ಈಗ ನಾನು ನಿಮಗೆ ಕೇಳ್ತೀನಿ, ನನ್ನ ಪುತ್ರನೇ ಬೇರೆ ಪಕ್ಷಕ್ಕೆ ಹೋದ್ರೆ ನನಗೆ ಬೇಡ ಅನ್ನೋ ಅಧಿಕಾರ ಇದೆಯಾ? ನನ್ನ ಪುತ್ರ, ನನ್ನ ಅಣ್ಣನ ಪುತ್ರ ಅಲ್ಲ. ನನ್ನ ತಮ್ಮನು ನಾನು ಬಿಟ್ಟು ಹೋಗಿ ಈಗ 20 ವರ್ಷ ಆಯಿತು. ಆ ಅಧಿಕಾರ ನನಗಿದೆಯಾ? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವು ಕೊಡ್ತೀರಾ ಅಧಿಕಾರ? ನನ್ನ ಮಗಳು ಇವತ್ತು ಬಿಟ್ಟು ಬೇರೆ ಪಾರ್ಟಿಗೆ ಹೋಗ್ತೀನಿ ಅಂದ್ರೆ ನನಗೇನಾರು ಹೇಳೋಕೆ ಅಧಿಕಾರ ಇದೆಯಾ? ಅವ್ರು ಪ್ರಬುದ್ಧರದಾರೆ, ಅವ್ರು ಹೋಗಲಿ ಬರಲಿ, ಸ್ವಾತಂತ್ರ್ಯದವ್ರಿಗೆ ಏನು ಬೇಕಾದ ಮಾಡಲಿ. ನಾನು ಯಾರ ಮಕ್ಕಳು ಹೋಗ್ತಾರೆ ಬರ್ತಾರೆ ಅಂತ ನಾನು ಹೇಳೋದಿಲ್ಲ. ಈಗ Yatnal ಜನತಾದಳಕ್ಕೆ ಹೋಗಿದ್ದಿಲ್ವಾ? ನಮಾಜ್ ಬಿದ್ದಿಲ್ವಾ? ಮುಸಲ್ಮಾನ್ ಮನೆಯಲ್ಲಿ ತಿಂದು ಬಂದಿಲ್ವಾ ಅವರು? ಬೇಡ, ಅವೆಲ್ಲ ಚಿಲ್ಲರೆ ರಾಜಕಾರಣ. ಆ ಥರ ನಾನು ಮಾತಾಡಿ ರಾಜಕಾರಣ ಮಾಡಿಲ್ಲ. ಈಗ ನಾನು ನಿಮಗೆ ಕೇಳ್ತೀನಿ, ನನ್ನ ಪುತ್ರನೇ ಬೇರೆ ಪಕ್ಷಕ್ಕೆ ಹೋದ್ರೆ ನನಗೆ ಬೇಡ ಅನ್ನೋ ಅಧಿಕಾರ ಇದೆಯಾ? ನನ್ನ ಪುತ್ರ, ನನ್ನ ಅಣ್ಣನ ಪುತ್ರ ಅಲ್ಲ. ನನ್ನ ತಮ್ಮನು ನಾನು ಬಿಟ್ಟು ಹೋಗಿ ಈಗ 20 ವರ್ಷ ಆಯಿತು. ಆ ಅಧಿಕಾರ ನನಗಿದೆಯಾ? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವು ಕೊಡ್ತೀರಾ ಅಧಿಕಾರ? ನನ್ನ ಮಗಳು ಇವತ್ತು ಬಿಟ್ಟು ಬೇರೆ ಪಾರ್ಟಿಗೆ ಹೋಗ್ತೀನಿ ಅಂದ್ರೆ ನನಗೇನಾರು ಹೇಳೋಕೆ ಅಧಿಕಾರ ಇದೆಯಾ? ಅವ್ರು ಪ್ರಬುದ್ಧರದಾರೆ, ಅವ್ರು ಹೋಗಲಿ ಬರಲಿ, ಸ್ವಾತಂತ್ರ್ಯದವ್ರಿಗೆ ಏನು ಬೇಕಾದ ಮಾಡಲಿ. ನಾನು ಯಾರ ಮಕ್ಕಳು ಹೋಗ್ತಾರೆ ಬರ್ತಾರೆ ಅಂತ ನಾನು ಹೇಳೋದಿಲ್ಲ. ಈಗ Yatnal ಜನತಾದಳಕ್ಕೆ ಹೋಗಿದ್ದಿಲ್ವಾ? ನಮಾಜ್ ಬಿದ್ದಿಲ್ವಾ? ಮುಸಲ್ಮಾನ್ ಮನೆಯಲ್ಲಿ ತಿಂದು ಬಂದಿಲ್ವಾ ಅವರು? ಬೇಡ, ಅವೆಲ್ಲ ಚಿಲ್ಲರೆ ರಾಜಕಾರಣ. ಆ ಥರ ನಾನು ಮಾತಾಡಿ ರಾಜಕಾರಣ ಮಾಡಿಲ್ಲ.